Hi, hello, welcome to my DSP Info. ಇವತ್ತಿನ ಒಂದು ವಿಡಿಯೋದಲ್ಲಿ ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಅಥವಾ ಋಣಭಾರ ಪತ್ರ ಎಂದರೇನು, ಅದೇ ರೀತಿ ಅದರ ವಿವಿಧ ಪ್ರಕಾರಗಳು, ಹಾಗೆ ಅದನ್ನು ಯಾವ ರೀತಿ ನೀವು ಕ್ರಾಸ್ ಚೆಕ್ ಮಾಡಬಹುದು ಅನ್ನೋದನ್ನು ನೋಡೋಣ ಬನ್ನಿ. ಈ ಮೊದಲೇ ಹೇಳಿರುವಂತೆ ಯಾವುದೇ ಒಂದು ಬ್ಯಾಂಕ್ಗಳಿಗೆ ಯಾವ ರೀತಿ ಪಾಸ್ಬುಕ್ ಅಥವಾ ಸ್ಟೇಟ್ಮೆಂಟ್ ಆಫ್ ಅಕೌಂಟ್ ಇರುತ್ತದೆಯೋ, ಅದೇ ರೀತಿ ಪ್ರತಿಯೊಂದು ಪ್ರಾಪರ್ಟಿ ಖರೀದಿಗೆ ಮುನ್ನ ಈ ಒಂದು ಎನ್ಕಂಬರೆನ್ಸ್ ಸರ್ಟಿಫಿಕೇಟನ್ನು ನಾವು ಪರಿಶೀಲಿಸಬೇಕಾಗುತ್ತದೆ. ಏಕೆಂದರೆ ಈ ಒಂದು ಎನ್ಕಂಬರೆನ್ಸ್ ಸರ್ಟಿಫಿಕೇಟಲ್ಲಿ ಯಾವುದೇ ಒಂದು ಪ್ರಾಪರ್ಟಿಯು ಯಾವ ವರ್ಷದಲ್ಲಿ ಯಾರಿಂದ ಯಾರಿಗೆ ವರ್ಗಾವಣೆಯಾಗಿದೆ, ಅದೇ ರೀತಿ ಒಂದು ಪ್ರಾಪರ್ಟಿಯು ಯಾವುದಾದ್ರೂ ಬ್ಯಾಂಕ್ಗಳಲ್ಲಿ ಮಾರ್ಗೇಜ್ ಮಾಡಲಾಗಿದೆಯೇ ಅಥವಾ ಯಾರಿಗಾದರೂ ಸೇಲ್ ಅಗ್ರಿಮೆಂಟ್ ಮಾಡಿಕೊಡಲಾಗಿದೆ ಎಂಬುದರ ಬಗ್ಗೆ ನಿಖರವಾದ ಮಾಹಿತಿಯು ನಿಮಗೆ ಈ ಒಂದು ಎನ್ಕಂಬರೆನ್ಸ್ ಸರ್ಟಿಫಿಕೇಟಿಂದ ದೊರೆಯುತ್ತದೆ. ಈ ಒಂದು ಎನ್ಕಂಬರೆನ್ಸ್ ಸರ್ಟಿಫಿಕೇಟಲ್ಲಿ ನಿಮಗೆ ಮೂರು ವಿಧಗಳು ನಿಮಗೆ ಕಾಣಸಿಗುತ್ತವೆ. ಒಂದು Form 15, Form 17 and Form 16. ಸಾಮಾನ್ಯವಾಗಿ ಎಲ್ಲರೂ ಯಾವುದೇ ಒಂದು ಪ್ರಾಪರ್ಟಿಯನ್ನು ಖರೀದಿಸುವ ಮೊದಲು ಫಾರ್ಮ್ 15 ಎನ್ಕಂಬರೆನ್ಸ್ ಸರ್ಟಿಫಿಕೇಟನ್ನು ವೆರಿಫೈ ಮಾಡಿರುತ್ತಾರೆ. ಸರ್ಚ್ ಬೈ ಪ್ರಾಪರ್ಟಿ ಡೀಟೇಲ್ಸ್ ಅಂದರೆ ಪ್ರಾಪರ್ಟಿಯ ಖಾತಾ number, site number, PID number ಇವುಗಳಿಂದ ನೀವು ಒಂದು ಎನ್ಕಂಬರೆನ್ಸನ್ನು ಡೌನ್ಲೋಡ್ ಮಾಡಿದರೆ ನಿಮಗೆ ಈ ಒಂದು ಫಾರ್ಮ್ 15 ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಲಭಿಸುತ್ತದೆ. ಸಾಮಾನ್ಯವಾಗಿ ಎಲ್ಲ ಬ್ಯಾಂಕ್ಗಳಲ್ಲಿ ಅಥವಾ ಪ್ರತಿಯೊಂದು ಆಸ್ತಿ ವರ್ಗಾವಣೆಯಲ್ಲಿ ಈ ಒಂದು ಫಾರ್ಮ್ 15ನ್ನು ಬಳಸಲಾಗುತ್ತದೆ. ಅದೇ ರೀತಿ ಆಸ್ತಿಯ ಮಾಲೀಕರ ಹೆಸರಿನ ಮೇಲೆ ಎನ್ಕಂಬರೆನ್ಸ್ ಸರ್ಚ್ ಮಾಡಿದಾಗ ಫಾರ್ಮ್ 17 ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಸಿಗುವುದು. ಸಾಮಾನ್ಯವಾಗಿ ಈ ಒಂದು ಫಾರ್ಮ್ 17 ಇಸಿಯನ್ನು ಯಾವುದೇ ಬ್ಯಾಂಕುಗಳಾಗಲಿ ಅಥವಾ ಅಡ್ವೊಕೇಟ್ಸ್ಗಳಾಗಲಿ ಲೀಗಲ್ ಒಪಿನಿಯನ್ ಕೊಡಬೇಕು ಸಂದರ್ಭಗಳಲ್ಲಿ ಈ ಒಂದು ಇಸಿಯನ್ನು ಕನ್ಸಿಡರ್ ಮಾಡಲಾಗುವುದಿಲ್ಲ. ಏಕೆಂದರೆ ಈ ಒಂದು ಫಾರ್ಮ್ 17 ಅಡಿಯಲ್ಲಿ ಸಿಗುವ ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಆ ನಿವೇಶನದ ನಿಖರವಾದ ಮಾಹಿತಿಯನ್ನು ಹೊಂದಿರುವುದಿಲ್ಲ. ಸಾಮಾನ್ಯವಾಗಿ ಜನಸಾಮಾನ್ಯರು ಈ ಎಲ್ಲ ಇಸಿಗಳನ್ನು 2003ರಿಂದ ಟಿಲ್ ಡೇಟ್ವರೆಗೆ ಆನ್ಲೈನ್ನಲ್ಲಿ ಸರ್ಚ್ ಮಾಡಬಹುದಾಗಿದ್ದು, ಒಂದು ವೇಳೆ ನೀವು ಖರೀದಿಸುವ ಆಸ್ತಿ ಅಥವಾ ನಿವೇಶನದ ದಸ್ತಾವೇಜು 2002 ಅಥವಾ ಅದಕ್ಕಿಂತ ಹಿಂದಿನದು ಇದ್ದಲ್ಲಿ ಮತ್ತು ಟಿಲ್ ಡೇಟ್ವರೆಗೆ ಯಾವುದೇ ಒಂದು ವರ್ಗಾವಣೆ ಆಗದಿದ್ದಲ್ಲಿ ನಿಮಗೆ ನಿಲ್ ಇಸಿ ಅಥವಾ ಫಾರ್ಮ್ 16 ದೊರೆಯುತ್ತದೆ. ನೀವು ಯಾವುದೇ ಒಂದು ಆಸ್ತಿ ಅಥವಾ ನಿವೇಶನವನ್ನು ಖರೀದಿಸುವ ಮುನ್ನ ಫಾರ್ಮ್ 17 ಹಾಗೂ ಫಾರ್ಮ್ 15 ಇಸಿಗಳನ್ನು ಪರಿಶೀಲಿಸುವುದು ಅತಿ ಸೂಕ್ತ ಎಂಬುದು ನನ್ನ ಅಭಿಪ್ರಾಯ. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ಇಸಿ ಫೋರ್ಜರಿ ಮಾಡುವುದಾಗಿರ್ಬೋದು ಅಥವಾ ಸೇಲ್ ಡೀಡ್ಗಳನ್ನು ಫೋರ್ಜರಿ ಮಾಡುವುದಾಗಿರ್ಬೋದು ಅಥವಾ ಒಂದೇ ಪ್ರಾಪರ್ಟಿಯನ್ನು ಬೇರೆ ಬೇರೆಯವರಿಗೆ ಮಾರಾಟ ಮಾಡಿರುವುದಾಗಿರ್ಬೋದು, ಇಂತಹ ಹಲವಾರು ಸನ್ನಿವೇಶಗಳು ಬೆಳಕಿಗೆ ಬಂದಿವೆ. ಆದ್ದರಿಂದ ಯಾವುದೇ ಒಂದು ಆಸ್ತಿಯನ್ನು ಖರೀದಿಸುವ ಮುನ್ನ ಫಾರ್ಮ್ 17 ಹಾಗೂ ಫಾರ್ಮ್ 15 ಇಸಿಗಳನ್ನು ನೀವು ಕೂಡ ನಿಮ್ಮ ಮೊಬೈಲ್ಗಳಲ್ಲಿ ಯಾವುದೇ ಒಂದು ಹಣವನ್ನು ಖರ್ಚು ಮಾಡದೆ ಉಚಿತವಾಗಿ ಈ ಒಂದು ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ಗಳನ್ನು ಪರಿಶೀಲಿಸಬಹುದು. ಈ ಎಲ್ಲ ಇಸಿಗಳನ್ನು ನೀವು ನಿಮ್ಮ ಮೊಬೈಲ್ನಲ್ಲಿ ಉಚಿತವಾಗಿ ಯಾವ ರೀತಿ ಪರಿಶೀಲಿಸಬಹುದು, ಅದೇ ರೀತಿ ಯಾವುದೇ ಒಂದು ಇಸಿ ಫೋರ್ಜರಿ ಮಾಡಲಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಯಾವ ರೀತಿ ಪರೀಕ್ಷಿಸಬಹುದು ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ.